ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ black colour Splendor Plus bike second hand ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಲೊಕೇಶನ ಮತ್ತು ಓನರ್ ಮೊಬೈಲ್ ನಂಬರ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಕೆ ಇಪ್ಪತ್ತ್ಮೂರು ಟ್ಯಾಕ್ಟರ್ ಯೂಟ್ಯೂಬ್ ಚಾನಲ್ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಿಮಗೆ ಇಂಥವ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಹೀರೋ ಹೊಂಡಾ ಕಂಪ್ನಿಯ Splendor Plus bike second hand ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಲೊಕೇಶನ್ ಸಾಂಗ್ಲಿ, ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಬೈಕ್ ಐತಿ. ಕರ್ನಾಟಕದಾಗ ಯಾರು ತೊಗೊಳಾರ್ದ್ರ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳ ಈ ಚಾನಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೇವೆ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ ಗೆಳೆಯರ. ಗಾಡಿ ಮಾತ್ರ ಕಂಡೀಷನ್ ಐತಿ, ತೊಗೋಬೋದು. ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ನಿಮಗೂ ಒಳ್ಳೇದಾಕೈತಿ. ಯಾಕಪ್ಪ ಅಂದ್ರೆ ಏನಾರ ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಸ್ವಲ್ಪ ಮೇಸ್ತ್ರಿ ಚೆಕ್ ಮಾಡಿ ಹೇಳಿದಂದ್ರೆ ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರದ ಮಹಾರಾಷ್ಟ್ರ ಪಾಸಿಂಗ್ ಐತಿ. ಲೊಕೇಶನ್ ಸಾಂಗ್ಲಿ, ಎರಡು ಸಾವಿರದ ಹದಿನಾರು ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗಾಡಿ ಕಂಡೀಷನ್ ಐತಿ. ಎಲ್ಲ ಜನರಲ್ ಸರ್ವಿಸಿಂಗ್ ಚೆಕಪ್ ಎಲ್ಲ ಮಾಡ್ಸೇವ ಅಂತ ಹೇಳ್ಯಾರ. ಆಯಿಲ್ ಗಿಲ್ ಎಲ್ಲ ಚೇಂಜ್ ಮಾಡ್ಸೇವ ಅಂತ ಹೇಳ್ಯಾರ. ಮತ್ತು ಇದ್ರದ ಗಾಡಿದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನಾರು ಮಾಡಲ್ ಐತಿ, ಲೊಕೇಶನ್ ಸಾಂಗ್ಲಿ. ಗೆಳೆಯರ, ಪ್ರೈಸ್ ಎಪ್ಪತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಸ್ಪ್ಲೆಂಡರ್ ಪ್ಲಸ್ ಬೈಕ ಖರೀದಿ ಮಾಡ್ಬೋದು. ಮತ್ತು ನಮ್ಮ ವಿಡಿಯೋ ನೀವು ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.